ನಮಸ್ಕಾರ ಗೆಳೆಯರೆ, ಇಂದಿನ ಮಹತ್ವದ ಅಂತಾರಾಷ್ಟ್ರೀಯ ಸುದ್ದಿಗೆ ಸ್ವಾಗತ. ಯು ಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತ
Well, I understand India no longer is going to be buying oil from Russia. That's what I heard. I don't know if that's right or not, but that's a good step. We'll see what happens, okay?
ರಷ್ಯಾದಿಂದ ತೈಲ ಖರೀದಿಯನ್ನು ನಿಲ್ಲಿಸಿರುವ ಬಗ್ಗೆ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ನಾನು ಕೇಳಿದ್ದೇನೆ, ಭಾರತ ಇನ್ನು ಮುಂದೆ ರಷ್ಯಾ ತೈಲವನ್ನು ಖರೀದಿಸಲ್ಲವಂತೆ. ಇದು ಸರಿಯಾದುದು ಎನ್ನಲು ನಾನೂ ಖಚಿತವಿಲ್ಲ, ಆದರೆ ಇದು ಒಳ್ಳೆಯ ಹೆಜ್ಜೆಯಾಗಿದೆ ಎಂದು ಟ್ರಂಪ್ ಹೇಳಿದ್ದಾರೆ. ಇತ್ತೀಚೆಗೆ ಅಮೆರಿಕದ ನಿರ್ಧಾರದಂತೆ ರಷ್ಯಾದಿಂದ ತೈಲ ಮತ್ತು ಸೇನಾ ಸಾಧನ ಖರೀದಿಗೆ ಸಂಬಂಧಿಸಿ ಭಾರತಕ್ಕೆ ದಂಡ ವಿಧಿಸಲು ತೀರ್ಮಾನಿಸಲಾಗಿದೆ. ಭಾರತ ವಿದೇಶಾಂಗ ಇಲಾಖೆ ಸ್ಪಷ್ಟಪಡಿಸಿದ್ದು ಏನು ಹೇಳುತ್ತೆ ಅಂದರೆ, ನಮ್ಮ ತೈಲ ಖರೀದಿಯು ಮಾರುಕಟ್ಟೆ ಪರಿಸ್ಥಿತಿ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಗೆ ಅನುಗುಣವಾಗಿದೆ. ರಷ್ಯನ್ ತೈಲ ಆಮದು ನಿಲ್ಲಿಸಿದ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ನಮಗಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ರಾಯ್ಟರ್ಸ್ ವರದಿಯಂತೆ ಹಿಂದೂಸ್ತಾನ್ ಪೆಟ್ರೋಲಿಯಮ್ಮು, ಇಂಡಿಯನ್ ಆಯಿಲ್ಲು, ಭಾರತ ಪೆಟ್ರೋಲಿಯಂ ಮತ್ತು ಮಂಗಳೂರು ರಿಫೈನರಿ ಇತ್ತೀಚೆಗೆ ರಷ್ಯಾದ ತೈಲದ ಬೇಡಿಕೆಯನ್ನು ನಿಲ್ಲಿಸಿದ್ದವು. ಈ ಮಧ್ಯೆ ಟ್ರಂಪ್ ಮತ್ತೊಂದು ಎಚ್ಚರಿಕೆ ನೀಡಿದ್ದಾರೆ. ರಷ್ಯಾದೊಂದಿಗೆ ಶಾಂತಿ ಒಪ್ಪಂದವಾಗದಿದ್ದರೆ ಆ ದೇಶದಿಂದ ತೈಲ ಖರೀದಿಸುವ ರಾಷ್ಟ್ರಗಳಿಗೆ ಶತಮಾನ ಶೇಕಡ ಅಂದರೆ ಹಂಡ್ರೆಡ್ ಪರ್ಸೆಂಟಷ್ಟು ಟ್ಯಾರಿಫ್ ವಿಧಿಸುವ ಸಾಧ್ಯತೆ ಇದೆ. ಇದು ಭವಿಷ್ಯದಲ್ಲಿ ಭಾರತ ಅಮೆರಿಕ ಸಂಬಂಧದ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಇನ್ನು ಮುಂದೆ ಕಾಯ್ದು ನೋಡಬೇಕಾಗಿದೆ. ಇಂತಹ ಮತ್ತಷ್ಟು ತಾಜಾ ಅಂತಾರಾಷ್ಟ್ರೀಯ ಸುದ್ದಿಗಳಿಗಾಗಿ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.